No rights.
Right to freedom of speech ಮಾಡಿದ ಕೆಲಸ ಸಂಬಂಧನೇ ಇಲ್ಲ.
ನಾಚಿಕೆ ಆಗ್ಬೇಕು. ಎಲ್ಲಕ್ಕಿಂತ ಜಾಸ್ತಿ ಅಮೌಂಟ್ ತಗೊಂಡು ಇದೆಲ್ಲ ಮಾತಾಡ್ತಾ ಇದ್ದೀರಾ.
ಅವಿ ಅವಿ ಎಷ್ಟ್ ಸಂಗೀತ ಬಂದು ಈ ಮನೆಯಲ್ಲಿ ಇರೋ ಒಂದು ದೊಡ್ಡ ನೆಗೆಟಿವ್ ಎನರ್ಜಿ ಮಾಡಿದ್ದು ತಪ್ಪು.
ನೆಗೆಟಿವ್ ನೆಗೆಟಿವ್ ಅಂತ.
ಫುಲ್ಲಾಗಿ ಸ್ಪ್ಲಿಟ್ ಮಾಡಲ್ಲ.
ಬೆಗ್ಗರ್ ತರ ನಾವು ಕೊಡ್ತೀನಿ, ನೀವು ಅದು ಈಸ್ಕೋಬೇಕು ಅಂತ ನೀವು ಬಿಹೇವ್ ಮಾಡ್ತಾ ಇದ್ದೀರಿ. ಎಷ್ಟು ಕೀಳ್ ಮಟ್ಟತನವಾದ ಬಿಹೇವಿಯರ್ ಅಂತ ಗೊತ್ತಾಗ್ಬೇಕು ಎಲ್ಲರಿಗೂ.
ಬಿಗ್ ಬಾಸ್ನಲ್ಲಿ sangeetha sringeri ಪದೇ ಪದೇ ಎಲ್ಲರ ಟೀಕೆಗೆ ಗುರಿಯಾಗ್ತಾ ಇದ್ದಾರೆ. ಸಂಗೀತ ಕಂಡ್ರೆ ಮೈಕಲ್ಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಯಾವಾಗ್ಲಾದ್ರೂ ಒಂದಲ್ಲ ಒಂದು ವಿಚಾರಕ್ಕೆ ಇಬ್ರು ಜಗಳ ಆಡ್ತಾನೆ ಇರ್ತಾರೆ. ಈಗ sangeetha sringeri ಹಾಗೆ Mykhel ಒಂದೇ ತಂಡದಲ್ಲಿದ್ದಾರೆ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗಬಹುದು ಅಂತ ಸಂಗೀತ ಭಾವಿಸಿದ ಹಾಗೆ ಕಾಣ್ತಾ ಇತ್ತು. ಆದ್ರೆ ಪರಿಸ್ಥಿತಿ ಹಾಗಿರ್ಲಿಲ್ಲ. ಸಂಗೀತ ವಿರುದ್ಧ Mykhel ಈಗ ತಿರುಗಿ ಬಿದ್ದಿದ್ದಾರೆ. ಪರಿಸ್ಥಿತಿ ಹೀಗೇ ಆಗಬಹುದು ಅಂತ ವಿನಯ್ ಅವರು ಮೊದಲೇ ಊಹಿಸಿದ್ರು. ವಾರದ ಟಾಸ್ಕ್ನಲ್ಲಿ ಸಂಗೀತ ಹಾಗೆ ತನೀಶಾ ಎರಡೂ ತಂಡಗಳಲ್ಲಿ ನಡೆದಂತಹ ಟಾಸ್ಕ್ನಲ್ಲಿ ಸಂಗೀತ ತಂಡ ಗೆದ್ದಿರುತ್ತೆ. Mykhel ಮಾಡ್ತಾ ಇರೋ ಆರೋಪ ಏನಂದ್ರೆ, ನಮ್ಮ ತಂಡದ ಮಾಲೀಕರು ಗೆದ್ದ ಅಮೌಂಟ್ನಲ್ಲಿ ನಮಗೆ ಅದನ್ನ ಕೊಡೋದಕ್ಕೆ ಅವರು ರೆಡಿ ಇಲ್ಲ ಅಂತ ಹೇಳ್ತಿದ್ದಾರೆ. ಶೇರ್ ಮಾಡೋದಕ್ಕಾಗೋದಿಲ್ಲ ಅನ್ನೋದು ಸಂಗೀತವಾದ. ಇದಕ್ಕೆ ರೊಚ್ಚಿಗೆದ್ದ Mykhel ನಾವು ಬೆಗ್ಗರ್ ತರ ಇಸ್ಕೊಂಬೇಕಾ ಅಂತ ಆರೋಪ ಮಾಡ್ತಿದ್ದಾರೆ. ಹಾಗೇನೆ ಸಂಗೀತ ಅಂದ್ರೆ ನೆಗೆಟಿವ್ ಎನರ್ಜಿ ಅಂತ ಮತ್ತೆ ಅವ್ರ ಮೇಲೆ ಆರೋಪ ಮಾಡೋದಕ್ಕೆ ಶುರು ಮಾಡಿದಾಗ ಸಂಗೀತ ಕೂಡ ನಿಮಗೆ ಆ ಥರ ಮಾತಾಡೋದಕ್ಕೆ ಯಾವುದೇ ರೈಟ್ಸ್ ಇಲ್ಲ ನನ್ನ ಬಗ್ಗೆ ಅಂತ ಜಗಳಕ್ಕೆ ನಿಲ್ತಾರೆ. ಅದಕ್ಕೆ Mykhel ನಾಚಿಕೆ ಆಗ್ಬೇಕು ನಿಮ್ಗೆ ಅಷ್ಟೊಂದು ಹಣ ತಗೊಂಡು ಹೀಗೆಲ್ಲ ಮಾತಾಡೋದಕ್ಕೆ ಅಂತ ಸಂಗೀತ ಕೂಡ ಆರೋಪ ಮಾಡ್ತಿದ್ದಾರೆ. ಅದಕ್ಕೆ Mykhel ನೀವು ಭಿಕ್ಷೆ ತರ ಕೊಡ್ತೀರಾ, ಅದನ್ನ ನಾವು ಇಸ್ಕೊಬೇಕಾ ಅಂತ ಸಂಗೀತ ಮೇಲೆ ಹರಿಹಾಯ್ದಿದ್ದಾರೆ. ಹಾಗೇನೆ ನಿಮ್ಮ ಮನಸ್ಥಿತಿ ಎಷ್ಟು ಕೀಳು ಮಟ್ಟದ್ದು ಅನ್ನೋದು ಈ ಮನೆಯವ್ರಿಗೆ ಗೊತ್ತಾಗ್ಬೇಕು ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. ಹೀಗೆ ಮಾತಿಗೆ ಮಾತು ಬೆಳೆದು Mykhel ಹೇಳಿದ ಆರೋಪಗಳಿಗೆ ಸಂಗೀತ ಎಮೋಷನಲ್ ಆಗಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಸಂಗೀತ ಸಮಾಧಾನ ಮಾಡಿಕೊಂಡು ಮತ್ತೆ ಪುಟಿದೇಳ್ತಾರ? Mykhel ಏನಾದ್ರೂ ಸಾರಿ ಕೇಳ್ತಾರಾ? ಏನಾಗಬಹುದು ಇವತ್ತು? Just wait and watch.